ಹಾಯ್ ಎಲ್ಲರಿಗೂ. ಇವತ್ತು ನಾವು ವೀಡಿಯೋ ಮಾಡೋದು ಕಾರಣ ಬಂದುಬಿಟ್ಟು ಯೂಟ್ಯೂಬಲ್ಲಿ ಕೆಲವೊಂದಿಷ್ಟು ಫ್ರೆಂಡ್ಸ್ ಆಗಿರಲಿ ಮತ್ತು ಗೆಳೆಯರಾಗಿರಲಿ, ಯೂಟ್ಯೂಬರ್ಸ್, ಯೂಸರ್ಸ್ ಎಲ್ಲ ಸರ್ಚ್ ಮಾಡ್ತಿರ್ತಾರೆ. ರೈತರಿಗಾಗಿರಲಿ, ಜನರಿಗಾಗಿರಲಿ, ಸೊ ಸ್ಟೂಡೆಂಟ್ಸ್ಗಾಗಿರಲಿ ಗೊತ್ತಾಗ್ತಿಲ್ಲ ಅವ್ರಿಗೆ. ಸೊ ಹೆಂಗೆ ಮುಂದೆ ಮೂವ್ ಮಾಡಬೇಕು ಅನ್ನೋದನ್ನು ಅವ್ರಿಗೆ ಗೊತ್ತಾಗ್ತಿಲ್ಲ. ಹಂಗಾಗಿ ನಾನು ಹೇಳಕ್ಕೆ ಬಂದಿದ್ದೇನೆ. ಇವಾಗ ನಾವು ಆಲ್ಮೋಸ್ಟ್ ನಮ್ಮ ಕರ್ನಾಟಕದಲ್ಲಿ ಜಾಸ್ತಿ ಜನ ನೋಡ್ಕೊಂಬಿಟ್ರೆ, ಸೊ ನಿರುದ್ಯೋಗಿಗಳೇನಿದಾರಲ್ಲ ಅವರು ಈ ಶೀಪ್ ಫಾರ್ಮಿಂಗನ್ನು ಅವರು ಆಯ್ಕೆ ಮಾಡ್ಕೊಳ್ತಿದ್ದಾರೆ tagaru sakanike ಬಗ್ಗೆ. ಈಗ ಕೆಲವೊಂದಿಷ್ಟು ಜನರು ಪ್ರಶ್ನೆ ಕೇಳಿದರು, tagaru ಸಾಕಾಣಿಕೆಯಲ್ಲಿ ಬ್ರೀಡಿಂಗ್ ಆಗಲ್ಲ, tagaru ಸಾಕಾಣಿಕೆಯಲ್ಲಿ ಜಾಸ್ತಿ ಅದರಲ್ಲಿ ಇನ್ಕಮ್ ಇಲ್ಲ ಅಂತ. ಆಲ್ಮೋಸ್ಟ್ tagaru ಸಾಕಾಣಿಕೆಯಲ್ಲಿ ಇನ್ಕಮ್ ಇರೋದೇ ಅಷ್ಟೇ, ಒಂದು 3,000 ರಿಂದ 4,000, ಭಾಳ ಅಂದರೆ 5,000 ರೂಪಾಯಿ ಇರುತ್ತೆ. ಬಟ್ ಹೆವಿ ಇನ್ಕಮ್ ನೋಡೋಕೆ ಹೋದರೆ ನೀವು 10ರಿಂದ 5 ಟಗರಾಗಿರಲಿ, 15 ಟಗರಾಗಿರಲಿ ಸಾಕಿದಾಗ ಆ ಬೀಜ ಟಗರಾಗಿ ಅದೇನಾಗುತ್ತಪ್ಪ ಅಂದರೆ 20,000 30,000ಕ್ಕೆ ಹೋಗಿ ಅಷ್ಟೇ ಇನ್ಕಮಲ್ಲಿ ಒಂದು ಲೆಕ್ಕದಲ್ಲಿ ಉಳ್ಕೊಳುತ್ತೆ. ಅದಕ್ಕಿಂತ ಜಾಸ್ತಿ ಏನು ಉಳ್ಕೊಳ್ಳಲ್ಲ. ಇವಾಗ ಸ್ಟೂಡೆಂಟ್ಗಳಿಗೆ ನಾನು ಏನು ಹೇಳೋದಪ್ಪ ಅಂತಂದರೆ ನನ್ನ ಕಿಮ್ಮತ್ತು, ಇವಾಗ ಆಲ್ಮೋಸ್ಟ್ ಜಾಬ್ ಇಲ್ದೇ ಅಲ್ತಾ ಇರುವಂಥ ಒಂದು ಸ್ಟೂಡೆಂಟ್ಗಳೇನಾದಲ್ಲ ಸಿಕ್ಕಾಪಟ್ಟೆ ಲ್ಯಾಂಡ್ ಇಟ್ಕೊಂಡು ಸುಮ್ಮನೆ ಖಾಲಿ ಪೋಲಿ ಬಿದ್ದಿದಾರಲ್ಲ, ಸೊ ಅವ್ರಿಗೆ ಏನು ಹೇಳ್ತಿದ್ದಾನಪ್ಪ ಅಂತಂದರೆ ನಾರ್ಮಲಾಗಿ ನೀವು ಶೀಪ್ ಫಾರ್ಮಿಂಗ್ನ ಮಾಡ್ಕೋಬೋದು ಮತ್ತು tagaru sakanike ಮಾಡ್ಬೋದು, ಲಾಭ ಅಂತೂ ಇದೆ. ಹಂಗಾಗಿ ಅದನ್ನು ಮಾಡ್ಬೋದು. ಹೈನುಗಾರಿಕೆಯಲ್ಲಿ ಕೂಡ ಯಥೇಚ್ಛವಾಗಿ ಇನ್ಕಮ್ ಇದೆ. ಬಟ್ ಇವತ್ತು ನಮ್ಮ KMF ಕಡೆಯಿಂದ ಮತ್ತೆ ಒಂದು 4 ರೂಪಾಯಿ ಹೆಚ್ಚಿಗೆ ಮಾಡಿದ್ದಾರೆ ಹೈನುಗಾರಿಕೆಯಲ್ಲಿ, ಮತ್ತೆ ಇನ್ನೂ ಹಾಲಿನ ದರನೂ ಕೂಡ ಇನ್ಕ್ರೀಸ್ ಮಾಡಿದ್ದಾರೆ. ಹೈನುಗಾರಿಕೆಯಲ್ಲೂ ಕೂಡ ತುಂಬ ಸಿಕ್ಕಾಪಟ್ಟೆ ಇನ್ಕಮ್ ಇದೆ. ಹಾಗಾಗಿ ಹೈನುಗಾರಿಕೆ ಕೂಡ ಮಾಡಿದರೂ ಕೂಡ ಒಂದು ಒಳ್ಳೆಯ ಇನ್ಕಮ್ ಇದೆ. ಬಟ್ ನಮ್ಮ ರೈತರಿಗಾಗಿರಲಿ, ಈ ನಮ್ಮ ಲೋಕಲ್ ಲ್ಯಾಂಡ್ ಅವರಲ್ಲಿ ಗೊತ್ತಾಗ್ತಿಲ್ಲ, ಅವ್ರಿಗೆ ಹೈನುಗಾರಿಕೆ ಬಗ್ಗೆ ಸ್ಯಾಟಿಸ್ಫೈಡ್ ಮಾಹಿತಿ ಇಲ್ಲ. ಇಲ್ಲದೇ ಇರೋ ಕಾರಣಕ್ಕಾಗಿ ಅವ್ರು ಯಾರು ಕೂಡ ಅದನ್ನು ಮಾಡೋಕ್ಕೆ ಇಷ್ಟಪಡ್ತಾ ಇಲ್ಲ. ಸೊ ಯಾವುದೇ ವ್ಯಕ್ತಿ ಆಗಿರಲಿ, ಯಾರೇ ಆಗಿರಲಿ, ಹೊಸದಂತ ಬಂದಾಗ ಜನರು ಕ್ವಶನ್ ಮಾಡ್ತಾರೆ, ಜನರಿಗೆ ಇಂಟ್ರೆಸ್ಟ್ ಇರಲ್ಲ, ಹೆಂಗೆ ಮಾಡ್ಬೇಕು ಹೆಂಗಿಲ್ಲ ಅನ್ನೋ ಬೇಸಿಕ್ ನಾಲೆಜ್ ಇರಲ್ಲ. ಹಂಗಾಗಿ ಅವ್ರು ಅದನ್ನು ಅಟ್ರಾಕ್ಷನಲ್ಲಿ ಮಾಡೋಕ್ಕೆ ಹೋಗೋದಿಲ್ಲ, ಅದನ್ನು ಕೈ ಬಿಟ್ಬಿಡ್ತಾರೆ ಪ್ರಾಜೆಕ್ಟ್ ಪ್ಲಾನಲ್ಲಿ. ಹಿಂಗಾಗಿ ಸೊ ನಾರ್ಮಲಾಗಿ ಈಗ ನಮ್ಮ ಕಡೆ ಏನು ಬೆಳಿತಾರಪ್ಪ, ಕೋಳಿ ಬೆಳಿತಾರೆ. ನಾರ್ಮಲ್ ಎಲ್ಲರೂ ಕೂಡ ಕೋಳಿ ಬೆಳ್ಕೊಂಡು ಇದ್ಬಿಡ್ತಾರೆ. ಯಾಕೆ ಬೇಕಪ್ಪ ಇನ್ನೊಂದು ಸವಾಸ, ಯಾಕೆ ಬೇಕಪ್ಪ ಹಿಂಗೆ? ಬಟ್ ಹೊಸದಕ್ಕೆ ಯಾರೂ ಪ್ರಯತ್ನ ಪಡಲ್ಲ, ಅದಕ್ಕೆ ಹೊಸದಕ್ಕೆ ಪ್ರಯತ್ನ ಪಡ ಅಂತ ನಾನು ಹೇಳ್ತಾ ಇದ್ದೀನಿ. ನಾನು ಬಂದ್ಬಿಟ್ಟು ಹೇಳೋದಕ್ಕೆ ಏನಪ್ಪ ಅಂದರೆ, ಯುವಕರೇ ಇರಲಿ, ಇಲ್ಲ ನಿರುದ್ಯೋಗಿಗಳಿರಲಿ, ಇಲ್ಲ ಸ್ಟೂಡೆಂಟ್ಸ್ ಆಗಿರಲಿ, ನಿಮಗೆ ಬೇರೆ ಕಡೆ ಜಾಬ್ ಇಲ್ಲ, ನೌಕರಿ ಸಿಕ್ಕಿಲ್ಲ, ಆಸಕ್ತಿ ಇಲ್ಲ ಅಂತಂದರೆ ನೀವು ಫಾರ್ಮಿಂಗ್ ಈಸಾಗಿ ಬನ್ನಿ. ಇದರಲ್ಲಿ ನಿಮ್ಮನ್ನೇ ಯಾವನು ಕೇಳಲ್ಲ, ಯಾವನು ಇಷ್ಟೇ ಕೆಲಸ ಮಾಡ್ಬೇಕನ್ನಲ್ಲ, ಇಷ್ಟು ಅವರ್ ಮಾಡೋಗ್ಬೇಕಂತ ಅನ್ನಲ್ಲ, ಇಷ್ಟೇ ಪೇಮೆಂಟ್ ಅಂತ ನಿಮ್ಗೆ ಯಾರು ಕೂಡ ಟಾರ್ಗೆಟ್ ಮಾಡಲ್ಲ. ನೀವು ಮಾಡಿದ ಟಾರ್ಗೆಟ್ ಇರುತ್ತೆ, ನೀವು ಮಾಡಿದ ಕೆಲಸ ಆಗಿರುತ್ತೆ, ನೀವು ಮಾಡಿದ bussiness ಆಗಿರುತ್ತೆ. ಹಂಗಾಗಿ ಯಾರು ಫ್ರೀಡಮ್ ಆಗಿ ಬದುಕಕ್ಕೆ ಇಷ್ಟಪಡ್ತೀರೋ, ಯಾರು ಫ್ರೀಡಮ್ ಆಗಿ ನೀವು ಲೈಫ್ನ ಮೂವ್ ಮಾಡೋಕ್ಕೆ ಇಷ್ಟಪಡ್ತೀರೋ ಅವರು ಈ ಫಾರ್ಮಿಗೆ ಬನ್ನಿ ಅಂತ ಹೇಳ್ತಾ ಇದ್ದೀನಿ. ನಿಮ್ಗೆಲ್ಲರಿಗೂ ಯೂಟ್ಯೂಬಲ್ಲಿ ವೀಡಿಯೋ ನೋಡ್ರಿ ಎಲ್ಲರೂ ಕೂಡ ಬನ್ನಿ ಅಂತ ನಾನು ಹೇಳ್ತಾ ಇಲ್ಲ. ಇಂಟ್ರೆಸ್ಟ್ ಇರೋರು ಬರ್ಬೋದು. ಕೆಲವೊಬ್ಬರಿಗೆ ಸೈನ್ಸ್ ಇಂಟ್ರೆಸ್ಟ್ ಇರುತ್ತೆ, ಸೈಂಟಿಸ್ಟಾಗಿ ಹೋಗ್ತಾರೆ. ಕೆಲವೊಬ್ಬರಿಗೆ ಏನಪ್ಪ ಅಂತಂದರೆ ಈಗ ಜಾಬ್ ಮಾಡೋದ್ರ ಬಗ್ಗೆ ಇಂಟ್ರೆಸ್ಟ್ ಇರುತ್ತೆ, ಓದ್ತಾರೆ, ಜಾಬ್ ಆಗುತ್ತೆ, ಆಗದೇ ಇದ್ದರೆ ಅವ್ರ ಹಣೆ ಬರ ಏನೋ ಹೋಗುತ್ತೆ. ಬಟ್ ಏನೋ ಈಗ ಫಾರ್ಮಿಂಗ್ ಇಂಟ್ರೆಸ್ಟ್ ಇದ್ದರ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಫಾರ್ಮಿಂಗ್ ಇದ್ದವರು ನೀವು ಬನ್ನಿ, ಇದರಲ್ಲಿ ಇನ್ಕಮ್ ಇದೆ ಅನ್ನೋದಕ್ಕಿಂತ ತೃಪ್ತಿ ಇದೆ. ನಾವು ಯಾವುದೋ ಒಂದು ಡ್ಯೂಟಿ ಮಾಡ್ತೀವಿ, ಬೆಂಗಳೂರು ಮಂಗಳೂರು ಅಲ್ಲಿ ಏನೋ ಮಾಡ್ತೀವಿ, ಒಂದು 10,000 15,000 ಮಾಡ್ತೀವಿ, ಬಟ್ ಅಲ್ಲಿ ನಮಗೆ ನೆಮ್ಮದಿ ಸಿಗಲ್ಲ.
ದುಡ್ಡು ಸಿಗುತ್ತೆ, ನೆಮ್ಮದಿ ಸಿಗಲ್ಲ. ನಾವು ದುಡ್ಡಿಂದ ಹೋಗಿ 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 ಕೊನೆಗೆ ನಾವು ಅನ್ಕೊಳ್ತೀವಿ ಲಾಸ್ಟಿಗೆ ದುಡ್ಡೇ ಜೀವನ ಅಲ್ಲಪ್ಪ, ನಮ್ಗೆ ನೆಮ್ಮದಿ ಬೇಕಾಗಿತ್ತು ಅಂತ ವಾಪಸ್ ರಿಟರ್ನ್ ದುಡ್ಡು ಬಿಟ್ಟು ವಾಪಸ್ ನೆಮ್ಮದಿ ಕಡೆ ಬರ್ತೀವಿ. ಒಂದಿಷ್ಟು ಫ್ರೆಂಡ್ಸ್ ಕಮೆಂಟ್ಸ್ ಮಾಡಿದ್ರು ಯೂಟ್ಯೂಬಲ್ಲಿ, ಸರ್ ಹೆಂಗೆ ಸರ್ ಇಷ್ಟು ಮಾಡಿದ್ರೆ ಹೆಂಗಿರುತ್ತೆ, ಮತ್ತು ಎಷ್ಟು ಲಾಭ ಇರುತ್ತೆ, ಎಷ್ಟು ಲಾಸ್ ಇರುತ್ತೆ ಅನ್ನೋದ್ರ ಬಗ್ಗೆ ಕೇಳಿದ್ರು. ಸೊ ಅದ್ರ ಬಗ್ಗೆ ನಾನು ಒಂದು ಎರಡು ಲೈನ್ ಹೇಳ್ಬಿಡ್ತೀನಿ. ಯೂಟ್ಯೂಬಲ್ಲಿ ಜಾಸ್ತಿ ನಾನೇನು ಎಕ್ಸ್ಪ್ಲೇನ್ ಮಾಡೋಕೆ ಹೋಗೋದಿಲ್ಲ. ಸೊ ಅಷ್ಟು ನೋಡೋಷ್ಟು ತಾಳ್ಮೆ ಕೂಡ ಈಗ ಯೂಸರ್ಸ್ ಹತ್ರ ಇಲ್ಲ, ಹಂಗಾಗಿ ಲೈಟಾಗಿ ಕೊನೆವರೆಗೂ ಸ್ಕಿಪ್ ಮಾಡಿದ್ರೆ ನೋಡಿ. ಸೊ ನಾವು ಕೂಡ ಮೋಟಿವೇಶನ್ ಸ್ಪೀಚ್ ನಿಮಗಾಗಿರುತ್ತೆ, ಸೊ ನಿಮ್ಮ ಉದ್ಧಾರಕ್ಕಾಗಿಯೇ ಇರುತ್ತೆ. ಇವಾಗ ಟಗರು ಮರಿ ಸಾಕಾಣಿಕೆ ನಾವು ತೊಗೊಂಬಿಟ್ರೆ ನಾವು ವರ್ಷದಲ್ಲಿ 2 ಬ್ಯಾಚನ್ನು ಮಾಡ್ಬೋದು. ಸೊ 2 ಬ್ಯಾಚ್ ಅಂತಂದರೆ ನಾವು ಒಂದು 25 ಸಾಕಳಿ, 30 ಸಾಕಳಿ, 40 ಸಾಕಳಿ, ನಿಮ್ಮ ಯೋಗ್ಯತೆ ಎಷ್ಟಿರುತ್ತೆ ಅಷ್ಟು ನೀವು ಟಾರ್ಗೆಟ್ ಮಾಡಿ. ನಾನು ಇಷ್ಟೇ ಮಾಡಿ ಅಂತ ನಿಮ್ಗೆ ಹೇಳಲ್ಲ, ಇನ್ವೆಸ್ಟ್ ಮಾಡ್ಬೇಕಂತ. ಇವಾಗ ಮಾರ್ಕೆಟಲ್ಲಿ ಸಿಕ್ಕಾಪಟ್ಟೆ ಟಗರಿಗೆ ಬಂಗಾರ ರೇಟಷ್ಟು ಡಿಮಾಂಡ್ ಆಗಿದೆ. ಈಗ ಒಂದು ಟಗರು ಕೊಂಡ್ಕೊಳ್ಬೇಕಾದ್ರೆ, ಒಂದು ಟಗರು ಮರಿ ಕೊಂಡ್ಕೊಳ್ಬೇಕಾದ್ರೆ ನಿಮಗೆ ಮಾರ್ಕೆಟಲ್ಲಿ 7ರಿಂದ 7.5ರಿಂದ 8,000 ಇದೆ ಮಿನಿಮಮ್ ಟಾರ್ಗೆಟಿಂದ. ಚೆನ್ನಾಗಿರೋ ಮರಿ ಬೇಕಂದ್ರೆ 10,000ವರೆಗೂ ನಿಮ್ಗೆ ಮರಿ ಸಿಗ್ತದೆ. ಹಿಂಗಾಗಿ ಚೆನ್ನಾಗಿರೋ ಮರಿನ ಚಾಯ್ಸ್ ಮಾಡ್ಕೊಂಡ್ರೆ ಚೆನ್ನಾಗಿ ಗ್ರೋತ್ ಆಗುತ್ತೆ ಅಂತಲೇ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನೀವು ಒಂದು ಏನಪ್ಪ ಅಂದರೆ ಒಂದು 30 ಸಾಕು, 40 ಸಾಕೊಳ್ಳಿ, 30 ಸಾಕಬೇಕಂದ್ರೆ ನಿಮ್ಮ ಹತ್ರ ಜೇಬಲ್ಲಿ ಒಂದು 3 ಲಕ್ಷದಿಂದ 4 ಲಕ್ಷ ಇದ್ದರೆ ಮಾತ್ರ ನೀವು ಟಗರ್ ಫಾರ್ಮ್ ಕೈ ಹಾಕಿ. ಯಾಕಂತ ಕೇಳಿ, ಇದರಲ್ಲಿ ಕೂಡ ಇನ್ವೆಸ್ಟ್ ಎಷ್ಟು ಮಾಡ್ತೀರೋ ಅಷ್ಟೇ ಇನ್ಕಮ್ ಇರುತ್ತೆ. ಇಲ್ಲಿ ದುಡ್ಡು ಹಾಕಿ ದುಡ್ಡು ತಗೋಬೇಕು, ಇದೊಂಥರ ಇನ್ವೆಸ್ಟ್ಮೆಂಟ್ ಮೆಥಡ್ ಬಿಸ್ನೆಸ್ ಇದು. ಹೀಗಾಗಿ ಇಲ್ಲಿ ನೀವು ಹಾಕಿರೋ ದುಡ್ಡು ಏನು ಲಾಸ್ ಏನಾಗಲ್ಲ, ಅಲ್ಲೇ ಇರುತ್ತೆ. ಒಂದು ಸ್ವಲ್ಪ ಏನೋ ಮರಿ ಲಾಸ್ ಆದ್ರಷ್ಟೇ ನಿಮಗೆ ಸ್ವಲ್ಪ ಲಾಸ್ ಆಗುತ್ತೆ, ಅದು ಬಿಟ್ಟರೆ ಏನೋ ನಿಮಗೇನು ಲಾಸ್ ಅಂತ ಅನ್ಸಲ್ಲ. ಬಟ್ ಲಾಸ್ ಆಗೋಕ್ಕೆ ಚಾನ್ಸೇ ಇಲ್ಲ. ಬಟ್ ಯುವಕರಿಗೆ ಕೊರತೆ ಏನಪ್ಪ ಅಂತಂದರೆ ಇಲ್ಲಿ ಅನುಭವ ಅನ್ನೋದು ಕೊರತೆ, ಅನುಭವ ಸಾಕಾಣಿಕೆ ಕೊರತೆ ಇದೆ. ಆಲ್ಮೋಸ್ಟ್ ಅಲ್ಲಿ ಯೂಟ್ಯೂಬಲ್ಲಿ ನೋಡ್ತೀರ, ವೀಡಿಯೋಗಳು ನೋಡ್ತೀರ, ಸಾಕಿದ್ದು ನೋಡ್ತೀರ, ಬಟ್ ನಿಮಗೆ ಎಕ್ಸ್ಪೀರಿಯನ್ಸ್ ಅನುಭವ ಇರಲ್ಲ. ಭಾಳ ವೀಡಿಯೋಗಳನ್ನ ಹಾಕ್ಬಿಟ್ಟಿದ್ದೀವಿ. ಸೊ ಆ ವೀಡಿಯೋಗಳಲ್ಲಿ ನಾನು ಹೇಳಿದ್ದೀನಿ ಚೆನ್ನಾಗಿ ನೀಟಾಗಿ ಪರ್ಫೆಕ್ಟಾಗಿ ಯಾವ ರೀತಿ ಮಾಡಬೇಕು, ಯಾವ ರೀತಿ ಇಲ್ಲ ಅಂತ ನಾನು ಅದ್ರ ಬಗ್ಗೆ ಹೇಳಿದ್ದೀನಿ. ಮತ್ತು ಔಷಧಿ ಬಗ್ಗೆನೂ ಕೂಡ ಹೇಳಿದ್ದೀನಿ, ಅದನ್ನು ನೋಡಿ. ಸೊ ಇನ್ಕಮ್ ಅಂತೂ ಸಿಕ್ಕಾಪಟ್ಟಿದೆ. ನೀವು ಎಷ್ಟಪ್ಪ ಅಂದರೆ ವರ್ಷಕ್ಕೆ ಒಂದು 5 ಲಕ್ಷ 6 ಲಕ್ಷ ದುಡಿಯುವಂಥ ವ್ಯಕ್ತಿಗಳು ಆಗ್ಬೇಕು ಅಂದಾಗಲೇ ಮಾತ್ರ ಟಾರ್ಗೆಟಲ್ಲಿ ಮೂವ್ ಮಾಡೋಕ್ಕೆ ಸಾಧ್ಯ. ಇಲ್ಲ ಸರ್ ನಮಗೆ ತಿನ್ನೋಕೆ ಉಣ್ಣೋಕ್ಕೆ ಬೇಕು ಸರ್, ಆಯಿತು ತಿಂಗಳಿಗೆ ಒಂದು 10,000 ರೂಪಾಯಿ ಸಿಕ್ಕರೆ ಸಾಕು, ತಿಂಗಳಿಗೆ ಒಂದು 15,000 ಸಿಕ್ಕರೆ ಸಾಕು, ಆರಾಮ ಹೋಗ್ತೀನಿ ಅಂದರೆ ಲೈಫಲ್ಲಿ ತಿನ್ನೋದಕ್ಕೆ ಉಣ್ಣೋದಕ್ಕೆ ಅಷ್ಟೇ, ನೀವು ಅಷ್ಟರಲ್ಲೇ ನೀವು ಸತ್ತೋಗ್ಬಿಡ್ತೀರಾ, ಮುಂದಕ್ಕೆ ಬರಲ್ಲ ಹಿಂದಕ್ಕೆ ಹೋಗಲ್ಲ. ಹಿಂಗಾಗಿ ಸ್ವಲ್ಪ ಅಚೀವ್ಮೆಂಟ್ ಅನ್ನೋದು ಇತ್ತಂದರೆ ಮೈಂಡಲ್ಲಿ ನೀವು ಕಾನ್ಸೆಪ್ಟಲ್ಲಿ ನೀವು ಮುಂದೆ ಬರೋಕ್ಕೆ ಚಾನ್ಸ್ ಆಗುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ. ಫಾರ್ಮಿಂಗ್ ಬಂದರೆ ಇನ್ಕಮ್ ಇದೆ, ನೆಮ್ಮದಿನೂ ಇದೆ, ಸ್ಯಾಟಿಸ್ಫೈಡಾಗೂ ಕೂಡ ಇರ್ತೀವಿ, ಬಟ್ ಇಲ್ಲ ಅಂತ ಹೇಳಿಲ್ಲ. ಹಿಂಗಾಗಿ ನೀವು ಏನಾದ್ರು ನೌಕರಿ ಆಗಲ್ಲ, ನಮ್ಮಿಂದ ಮಾಡೋಕ್ಕಾಗಲ್ಲ ಅನ್ನೋರು ಇದ್ದರೆ ಸುಮ್ಮನೆ ಎಜುಕೇಷನ್ ಸ್ಟಾಪ್ ಮಾಡಿ ಬರೋದು ಇನ್ನೂ ಬೆಸ್ಟ್. ನೀವು ನೌಕರಿ ಮಾಡ್ತೀನಿ ಅನ್ನೋದಾದ್ರೆ ಓದಿ, ಪರವಾಗಿಲ್ಲ ನಿಮ್ಮ ಅನಿಸಿಕೆ. ಬಟ್ ಆಗಲ್ಲ ಅನ್ನೋರು ಇನ್ನು ಈ ಕಡೆ ಬಂದರೆ ಇನ್ನೂ ಬೆಸ್ಟ್ ಪರ್ಫಾರ್ಮೆನ್ಸಲ್ಲಿ ನಿಮಗೆ ಫಾರ್ಮಿಂಗ್ ಮಾಡ್ಬೋದು ಅಂತ ಅಂತೀನಿ. ಕೆಲವೊಂದಿಷ್ಟು ಸ್ಟೂಡೆಂಟ್ಸ್ ಏನಿರ್ತಪ್ಪ ಅಂದರೆ ಫಾರ್ಮಿಂಗ್ ಬಗ್ಗೆ ಸಿಕ್ಕಾಪಟ್ಟೆ ಆಸಕ್ತಿ ಇರ್ತೇವೆ, ಸರ್ ನಾವು ಮಾಡ್ಬೇಕು, ನಾವು ಮಾಡ್ಬೇಕು, ನಾವು, ಬಟ್ ಅವ್ರಿಗೆ ಗೈಡ್ಲೈನ್ಸ್ ಇರಲ್ಲ, ಬಟ್ ಅವ್ರಿಗೆ ಸ್ಯಾಟಿಸ್ಫೈಡ್ ಆಗಿರೋ ಮಾಹಿತಿ ಇರಲ್ಲ. ಹಂಗಾಗಿ ಆ ಮಾಹಿತಿನ ಕೊಡ್ಲೇದಕ್ಕೆ ನಾನು ಬಂದಿದ್ದೀನಿ. ನಾನು ಮಾಹಿತಿ ಹೇಳ್ತಾ ಏನಪ್ಪ ಅಂತಂದರೆ ಫಾರ್ಮಿಂಗಲ್ಲಿ ಇಂಟ್ರೆಸ್ಟ್ ಇರೋರಿಗೆ ಇದು ತಲುಪಬೇಕು, ನಾವು ಹೇಳ್ತಾ ಇರೋದು ಎಲ್ಲಷ್ಟು ತಲುಪಬೇಕು. ಎಲ್ಲರಿಗೂ ಫಾರ್ಮಿಂಗ್ ಬನ್ನಿ ಅಂತ ನಾನು ಹೇಳ್ತಾ ಇಲ್ಲ. ಯಾಕಂತಂದರೆ ಪ್ರಪಂಚದಲ್ಲಿ ಎಲ್ಲರೂ ಫಾರ್ಮಿಂಗ್ನೇ ಮಾಡೋಕ್ಕಾಗಲ್ಲ. ಎಲ್ಲರೂ ಏನಪ್ಪ ಅಂದರೆ ಅವ್ರವ್ರ ಬಿಸ್ನೆಸ್ನ ಅವರು ಏನೋ ಅವ್ರಿಗೆ ಸೆಟ್ ಆಗುತ್ತೋ ಅದು ಮಾಡ್ಕೊಳ್ಳಿ, ಪರವಾಗಿಲ್ಲ.
ಫಾರ್ಮಿಂಗ್ ಇಂಟ್ರೆಸ್ಟ್ ಇರೋರು ಏನಾದ್ರು ಇದ್ದರೆ, ಸೊ ನಾನು ಯೂಟ್ಯೂಬಲ್ಲಿ ಜಾಸ್ತಿ ಹೇಳಲ್ಲ, ಯಾಕಂತಂದರೆ ಅಷ್ಟು ನೋಡೋದಕ್ಕೂ ಕೂಡ ನಿಮಗೆ ಪೇಷನ್ಸ್ ಇಲ್ಲ. ಏನಾದರೂ ನಿಮಗೆ ಹೆಚ್ಚಿನ ಮಾಹಿತಿ ಬೇಕಾಗಿದ್ದರೆ ನಾನು ನೇರವಾಗಿ ನನ್ನ ಕಾಂಟ್ಯಾಕ್ಟ್ ನಂಬರನ್ನು ಹಾಕಿದ್ದೀನಿ, ನೀವು ನೇರವಾಗಿ ಫೋನ್ ಹಚ್ಚಿ ನೇರವಾಗಿ ನೀವು ಮಾಹಿತಿಯನ್ನು ಪಡ್ಕೊಳ್ಳಿ. ಸೊ ನಾವು ಇಲ್ಲಿ ಹೇಳಿದ್ದಕ್ಕಿಂತ ನೀವು ಫೋನ್ ಹಚ್ಚಿ ಕೇಳಿದ್ದು ನಿಮಗೆ ಭಾಳ ದಿನ ಉಳಿಯುತ್ತೆ. ಹಾಗಾಗಿ ನಾನು ಹೆಚ್ಚಿಗೆ ಇಷ್ಟ ಹೇಳೋಕ್ಕೆ ಇಷ್ಟಪಡಲ್ಲ. ಸೊ ನೀವು ಟಗರ್ಮರಿ ಫಾರ್ಮಿಂಗ್ ಆಗಲಿ, ಎನಿ ವಿಟ್ ಫಾರ್ಮಿಂಗ್ ಬಗ್ಗೆ ನೀವೇನೋ ಮಾಹಿತಿ ಬೇಕಾಗಿದ್ದರೆ ಸೊ ನನ್ನ ಕಾಂಟ್ಯಾಕ್ಟ್ ಮಾಡಿ. Thank you, thank you for watching.